Channarayapatna taluk ಗುಳಸಿಂದ ಸರ್ಕಾರಿ ಶಾಲಾ ಆವರಣದಲ್ಲಿ ಗುಳಸಿಂದ ಕ್ಲಸ್ಟರ್ ಮಟ್ಟದ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಕಲಿಕಾ ಹಬ್ಬವನ್ನು ಏರ್ಪಡಿಸಿದ್ದು, ಹನ್ನೊಂದು ಸರ್ಕಾರಿ ಶಾಲೆಗಳಿಂದ ನೂರ ಅರವತ್ತೆಂಟು ವಿದ್ಯಾರ್ಥಿಗಳು, ಇಪ್ಪತ್ನಾಲ್ಕು ಶಿಕ್ಷಕರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಮುಖ್ಯಸ್ಥರು, ಗುಳಸಿಂದ ಗ್ರಾಮ ಪಂಚಾಯತಿ ಸದಸ್ಯರಾದ ಉಮೇಶ್ ಮಂಜೇಗೌಡ, ಪಿಡಿಒ ನವೀನ್, ಎಸ್ಡಿಎಂಸಿ ಅಧ್ಯಕ್ಷ ಲಕ್ಷ್ಮಣ್ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಬಾಯಿ ಬಾಯಿ ನಡೆಯಿತು ಜಾ.
ಓದುತ್ತಿದ್ದೇನೆ. ರಾಮದದ್ದು ಇಲ್ಲ. ಅಲ್ಲಿ ಶಾಮಣ್ಣ ಅಂತ ಅವನು ಹಾಲು ಮಾರ.
ಎಲ್ಲ ಒಬ್ಬಡಿ.
ತಕ್ಕಡಿ, ವಾಚಕ, ಕಲ್ಲು, ಪ್ಲಾಸ್ಟಿಕ್ ಬಾಕ್ಸ್, ಪೇಪರ್ ಹೂವ, ಚಾಕ್ ಪೀಸ್, ಡೈಸ್, ಬಲೂನ್, ಪ್ಲಾಸ್ಟಿಕ್ ತಟ್ಟೆ. ಹೂವ ಯಾವ್ದದು? ಇಲ್ಲಿ ಕಾರ್ಡು, ಅಲ್ಲಿ ಚೌಕ ಇದೆ ನೋಡಿ. ಒಂದ್ ನಿಮಿಷ. ಇಲ್ಲಿ ಕಣಿಗಿಲ ಹೂವು, ಕಾಟ, ಮೊರ.
ಸರ್ಕಾರದ ಆದೇಶದಂತೆ ಈ ದಿನ ನಾವು ಕಲಿಕಾ ಹಬ್ಬ, ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಿದ್ದೇವೆ. ಈ ಕ್ಲಸ್ಟರ್ ಹಂತದಲ್ಲಿ ನಮ್ಮ ಶಾಲೆಯಲ್ಲಿ ಒಟ್ಟು, ನಮ್ಮ ಕ್ಲಸ್ಟರ್ನಲ್ಲಿ ಒಟ್ಟು ಹನ್ನೊಂದು ಶಾಲೆಗಳಿಂದ ವಿದ್ಯಾರ್ಥಿಗಳು ಆಗಮಿಸಿ ಏಳು ಚಟುವಟಿಕೆಗಳಿಗೆ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮವು ಇಲಾಖೆಯ ರೂಪುರೇಷೆಯಂತೆ ಮಕ್ಕಳ ಮೂಲ ಗಣಿತದ ಮೂಲಕ್ರಿಯೆಗಳು ಮತ್ತು ಕಲಿಕೆಯ ಮಟ್ಟವನ್ನು ಪರಿಶೀಲಿಸ್ತಕ್ಕಂತಹ ಒಂದು ಅತ್ಯುತ್ತಮವಾದಂತಹ ಚಟುವಟಿಕೆಯಾಗಿದ್ದು, ಈ ಏಳು ಚಟುವಟಿಕೆಗಳಲ್ಲಿ ಸಂತೋಷದಾಯಕ ಚಟುವಟಿಕೆ ಆಗಿರ್ಬೋದು, ಮೆಮೊರಿ ಪರೀಕ್ಷೆ ಆಗಿರ್ಬೋದು, ಮತ್ತೆ ಗಟ್ಟಿ ಓದು, ಕತೆ ಹೇಳ್ತಕ್ಕಂಥದ್ದು, ಮತ್ತೆ ರಸಪ್ರಶ್ನೆ, ಈ ಕಾರ್ಯಕ್ರಮಗಳನ್ನ ಈ ದಿನ ಆಯೋಜನೆ ಮಾಡಿದ್ದೇವೆ. ಎಲ್ಲಾ ಮಕ್ಕಳು ಸಹ ಉತ್ಸಾಹ ಉತ್ಸಾಹದಿಂದ ಭಾಗವಹಿಸಿ ಈ ದಿನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ದಾರೆ. ಆ, ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ ಎಲ್ಲಾ ಶಿಕ್ಷಕರ, ಗುಳಸಿಂದ ಕ್ಲಸ್ಟರ್ನ ಎಲ್ಲಾ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದಂತಹ ಸಹ ಒಟ್ಟು ಇವತ್ತು ನೂರ ಅರವತ್ತೈದು ವಿದ್ಯಾರ್ಥಿಗಳು ಈ ದಿನ ಭಾಗವಹಿಸಿರ್ತಕ್ಕಂಥದ್ದು. ಎಲ್ಲರೂ ಸಹ ತರಗತಿವಾರು ಚಟುವಟಿಕೆಗಳನ್ನ ಈ ದಿನ ಭಾಗವಹಿಸಿ ವಿ- ಸಂಪೂರ್ಣ ಕುಸ- ಖುಷಿಯಿಂದ ಭಾಗವಹಿಸ್ತಾ ಇದ್ದಾರೆ. ಟೀಚರ್ಸ್ ಒಟ್ಟು ಇಪ್ಪತ್ನಾಲ್ಕು ಜನ ಶಿಕ್ಷಕರು ಈ ದಿನ ಭಾಗವಹಿಸ್ತಿದ್ದಾರೆ.
ನಿಧಾನಕ್ಕೆ ಹೋಗ್ಬೇಡಿ, ನಿಧಾನಕ್ಕೆ ನೋಡಿ. ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕು, ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೇಕು.
ಅಬ್ಸರ್ವ್ ಮಾಡಿ ಹಿಂಗೆ. ನಿಧಾನ ಮಾಡ್ಕೊಂಡು ಹೋಗ, ನಿಧಾನಕ್ಕೆ.
ಹೇಳ್ಕೊಂಡು ಮನ್ಸಲ್ಲಿ ಒಂದ್ಸಲ ಹೇಳ್ಕೊಂಡು ಹೇಳ್ಕೊಂಡು ಹೋಗಿ, ನೋ ಪ್ರಾಬ್ಲಮ್.
ಮನ್ಸಲ್ಲಿ ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ, ಹೇಳ್ಕೊಳ್ಳಿ.
ಪೇಪರ್ ಹೂವ, ದಾಳಿಂಬೆ ಹೂವ, ಕಣಿಗಿಲ ಹೂವ, ಗುಲಾಬಿ ನೋಡ್ಕೋಬೇಕು. ಆಮೇಲೆ ಎಲ್ಲ ಹೂವು ಅಂದ್ಬಿಟ್ಟು ಒಂದೇ ಹೂ ಬರೆಯಂಗಿಲ್ಲ. ಪರ್ಟಿಕ್ಯುಲರ್ ಏನ್ ನೇಮ್ ಇದೆ ಅದೇ ಮೆನ್ಷನ್ ಮಾಡಬೇಕು.